ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ನಿಮಗೆ ಅತ್ಯುತ್ತಮವಾದಂತಹ ಸರಳ ಸುಲಭ ಉಪಾಯದೊಂದಿಗೆ ಪರಿಹಾರದೊಂದಿಗೆ ಬಂದಿದ್ದೇವೆ. ಹೌದು ಸ್ನೇಹಿತರೆ, ಹಲವಾರು ಜನರಿಗೆ ಹಲವಾರು ರೀತಿಯ ಕಷ್ಟಗಳಿವೆ. ಆದರೆ ಒಂದೇ ಪರಿಹಾರದಿಂದ ಎಲ್ಲ ರೀತಿಯ ಕಷ್ಟಗಳು ಮಾಯವಾದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹೌದು ಸ್ನೇಹಿತರೆ, ಇವತ್ತಿನ ದಿನ ನಿಮ್ಮ ಮನೆಗಳಲ್ಲಿ ಅತ್ಯಂತ ಸುಲಭವಾಗಿ ಸಿಗುವಂತಹ ವಸ್ತುವಿನಿಂದ ನಾವು ಯಾವೆಲ್ಲ ರೀತಿಯಾಗಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಬಹುದು ಎಂಬುದರ ಬಗ್ಗೆ ತಿಳಿಯೋಣ. ಅದರಲ್ಲಿ ನಮಗೆ ಬೇಕಾಗಿರುವಂತಹ ವಸ್ತು ಬೇಲೀಫ್. ಹೌದು, ಅಂದರೆ ಪಲಾವೆಲೆ. ನಾವು ಸಾಮಾನ್ಯವಾಗಿ ಅಡುಗೆ ಮನೆಗಳಲ್ಲಿ ಬಳಸುವ ಕೆಲವು ವಸ್ತುಗಳು ಜೀವನದಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತವೆ. ಅದರಲ್ಲೂ ಈ ಒಂದು ಬೇಲೀಫ್ ಅನ್ನು ಹೆಚ್ಚಾಗಿ ಬಳಸಲು ಕಾರಣ ಇದು ಅತ್ಯಂತ ಶಕ್ತಿಯುತವಾದಂತಹ ಫಲಿತಾಂಶವನ್ನು ನೀಡುವುದರಿಂದ. ಹೌದು, ನಮ್ಮ ಎಲ್ಲ ಆರ್ಥಿಕ ಸಮಸ್ಯೆಯಾಗಿರಬಹುದು ಅಥವಾ ಯಾವುದೇ ರೀತಿಯ ವೈಯಕ್ತಿಕ ಸಮಸ್ಯೆಗಳಿಗೆ ಈ ಒಂದು ಬೇಲೀಫ್ ಅಥವಾ ಪಲಾವೆಲೆ ಚಮತ್ಕಾರವಾದ ರೀತಿಯಲ್ಲಿ, ಪವಾಡದ ರೀತಿಯಲ್ಲಿ ಒಂದು ಪರಿಣಾಮವನ್ನು ನೀಡುತ್ತದೆ ಸ್ನೇಹಿತರೆ. ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ಅತ್ಯಂತ ಸುಲಭವಾಗಿ ಹಾಗೂ ಶೀಘ್ರವಾಗಿ ನಿಮ್ಮ ಸಮಸ್ಯೆ ಪರಿಹಾರವಾಗುತ್ತದೆ. ನಾವು ಹೇಳಲಿರುವ ಈ ಒಂದು ಪರಿಹಾರವನ್ನು ನಾವು ಹೇಳುವ ರೀತಿಯಲ್ಲಿ ನೀವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆ ಪರಿಹಾರವಾಗುತ್ತದೆ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಲವಾರು ಸಲಹೆಗಳು, ತಂತ್ರಗಳ ಮೂಲಕ ನಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಬಹುದು. ಹೌದು, ವಾಸ್ತುಶಾಸ್ತ್ರದ ಪ್ರಕಾರ ಹಾಗೂ ಕೆಲವೊಂದು ತಂತ್ರಗಳು, ಕೆಲವೊಂದು ಪರಿಹಾರಗಳನ್ನು ಮಾಡಲು ಹೆಚ್ಚು ಕಷ್ಟಪಡಬೇಕಾಗಿರುವುದಿಲ್ಲ. ಕೆಲವೇ ವಸ್ತುಗಳನ್ನು ಬಳಸಿಕೊಂಡು ನಾವು ಪರಿಹಾರವನ್ನು ಮಾಡಬಹುದು. ಅದರಲ್ಲೂ ಅಡುಗೆ ಮನೆಯಲ್ಲಿರುವ ವಸ್ತುಗಳಿಂದ ನಾವು ಕಷ್ಟ ಪರಿಹಾರವಾಗುತ್ತೆ ಅನ್ನೋದಾದ್ರೆ ಆ ಒಂದು ವಸ್ತುವನ್ನು ಬಳಸಿ ನಾವು ನಮ್ಮ ಕಷ್ಟವನ್ನು ಪರಿಹರಿಸಿಕೊಳ್ಳಬಹುದು, ಹೌದಲ್ವಾ? ಈ ಒಂದು ಪಲಾವೆಲೆ ಅಥವಾ ಬೇಲೀಫನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿಯೇ ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಬಳಸಲಾಗುತ್ತದೆ. ಆದರೆ ಇದು ಪುರಾತನ ಕಾಲದಿಂದಲೂ ಋಷಿಮುನಿಗಳ ಕಾಲದಿಂದಲೂ ಬಳಸಲಾಗುತ್ತಿತ್ತು. ಹೌದು, ನಮ್ಮ ಹಿಂದೂ ಧರ್ಮದಲ್ಲಿ ಈ ಒಂದು ಪಲಾವ್ ಎಲೆಯನ್ನು ಆಹಾರಕ್ಕಾಗಿ, ಆರೋಗ್ಯದ ವಿಚಾರಕ್ಕಾಗಿಯೂ ಹೆಚ್ಚಿನವಾಗಿ ಮನ್ನಣೆಯನ್ನು ನೀಡಲಾಗುತ್ತಿತ್ತು. ಹೌದು ಸ್ನೇಹಿತರೆ, ಅನೇಕ ರೀತಿಯ ಔಷಧೀಯ ಗುಣಗಳಿಂದ ಹೆಸರುವಾಸಿಯಾಗಿರುವಂತಹ ಈ ಒಂದು ಎಲೆ ಹೆಚ್ಚಿನ ರೀತಿಯಲ್ಲಿ ಪ್ರಯೋಜನವನ್ನು ಹೊಂದಿದೆ ಸ್ನೇಹಿತರೆ. ಹೌದು, ಕೆಲವು ಧಾರ್ಮಿಕ ಸಿದ್ಧಾಂತಗಳ ಪ್ರಕಾರ ಈ ಒಂದು ಎಲೆಗಳನ್ನು ಬಳಸುವುದು ಕೆಲವು ಅದ್ಭುತ ಪ್ರಯೋಜನಗಳನ್ನು ನೀಡುತ್ತದೆ, ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಮಾನವನ ದೇಹಕ್ಕೆ ಬೇಕಾಗಿರುವಂತಹ ಅತ್ಯುತ್ತಮವಾದಂತಹ ರಾಸಾಯನಿಕಗಳನ್ನು ಈ ಒಂದು ಎಲೆಯು ಹೊಂದಿರುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಯಾವುದೇ ವ್ಯಕ್ತಿ ತನ್ನ ವೃತ್ತಿ ಜೀವನದಲ್ಲಿ ಕೆಲಸ ಸಿಗಬೇಕು ಅಂದ್ರೆ ಅಥವಾ ಮದುವೆ ಆಗಬೇಕು ಅಂದ್ರೆ ಚಿಕ್ಕ ಪುಟ್ಟ ಸಮಸ್ಯೆ ಇರಲಿ ಅಥವಾ ದೊಡ್ಡ ಆಸೆಯೇ ಇರಲಿ, ಆ ಎಲ್ಲ ಆಸೆಗಳನ್ನು ಅಥವಾ ಕಷ್ಟ ಅಥವಾ ಕಷ್ಟಗಳನ್ನು ನಿವಾರಣೆ ಆಗಬೇಕು ಅಂದ್ರೆ ನೀವು ಈ ಒಂದು ಬೇ ಲೀಫನ್ನು ಬಳಸ್ಕೊಂಡ್ರೆ ಸಾಕು, ನೀವು ಕಷ್ಟಗಳಿಂದ ಮುಕ್ತಿಯನ್ನು ಹೊಂದುತ್ತೀರಿ. ಹೌದು ಸ್ನೇಹಿತರೆ, ಹಾಗಾದ್ರೆ ಆ ಒಂದು ಬೇ ಲೀಫನ್ನು ಯಾವ ರೀತಿಯಲ್ಲಿ ಬಳಸಬೇಕು ಎಂಬುದರ ಬಗ್ಗೆ ನೋಡೋದಾದ್ರೆ ನೀವು ಇದನ್ನು ಸಿಂಪಲ್ ಆಗಿ ನಿಮ್ಮ ಪರ್ಸಿನಲ್ಲಿ ಕೂಡ ಇಟ್ಕೊಳ್ಬಹುದು. ಹೌದು, ನಿಮ್ಮ ವ್ಯಾಲೆಟ್ ಅಥವಾ ನಿಮ್ಮ ಪರ್ಸಿನಲ್ಲಿ ಈ ಒಂದು ಬೇ ಲೀಫನ್ನು ಇಟ್ಕೊಳ್ಳೋದ್ರಿಂದ ಹಣದ ಕೊರತೆ ಎಂದಿಗೂ ಕೂಡ ನಿಮಗೆ ಕಾಡೋದಿಲ್ಲ.
ಅಷ್ಟೇ ಅಲ್ಲದೆ ಅನಗತ್ಯವಾಗಿ ಬೇಡವಾದ ಖರ್ಚುಗಳಿಂದಲೂ ನಿಮ್ಮನ್ನು ತಪ್ಪಿಸುತ್ತದೆ. ಹಾಗೂ ಈ ಒಂದು ಬೇಲೀಫನ್ನು ನೀವು ಮಲಗುವ ದಿಂಬಿನ ದಿಂಬಿನ ಕೆಳಗೆ ಇಟ್ಟು ಮಲಗುವುದರಿಂದ ನೆಮ್ಮದಿಯ ನಿದ್ರೆಯ ಜೊತೆಗೆ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ದುಷ್ಟ ಕಣ್ಣುಗಳಿಂದಲೂ ಸಹ ನೀವು ತಪ್ಪಿಸಿಕೊಳ್ಳಬಹುದು. ಯಾವುದೇ ರೀತಿಯ ನಕಾರಾತ್ಮಕತೆಯಿಂದ ನಿಮ್ಮನ್ನು ಪಾರು ಮಾಡುತ್ತದೆ ಸ್ನೇಹಿತರೆ. ದಿಂಬಿನ ಕೆಳಗೆ ಈ ಒಂದು ಎಲೆಯನ್ನು ಇಟ್ಕೊಂಡು ಮಲಗೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ನೀವು ಕಂಡ ಕನಸುಗಳು ನನಸಾಗುತ್ತದೆ. ಯಾವುದೇ ರೀತಿಯ ಕೆಟ್ಟ ಕನಸುಗಳು ಬೀಳೋದಿಲ್ಲ ಎಂಬ ಒಂದು ನಂಬಿಕೆಯೂ ಕೂಡ ಪುರಾತನ ಕಾಲದಿಂದಲೂ ಬಂದಿದೆ ಸ್ನೇಹಿತರೆ. ಹೌದು, ಅಷ್ಟೇ ಅಲ್ಲದೆ ಈ ಒಂದು ಬೇಲೀಫನ್ನು ನೀವು ನಿಮ್ಮ ತಿಜೋರಿ ಅಥವಾ ನಿಮ್ಮ ಲಾಕರ್ ಅಥವಾ ನಿಮ್ಮ ಹಣವಿಡುವ ಜಾಗದಲ್ಲಿ ಯಾವಾಗಲೂ ಇಡಿ. ಇದರಿಂದಾಗಿ ನಿಮಗೆ ಹಣದ ಹರಿವು ಹೆಚ್ಚಾಗ್ತಾ ಹೋಗ್ತದೆ. ನಿಮ್ಮ ತಿಜೋರಿಯಲ್ಲಿ ಯಾವಾಗಲೂ ಕೂಡ ಹಣವು ತುಂಬಿರುತ್ತದೆ ಸ್ನೇಹಿತರೆ. ಹೌದು, ಈ ಒಂದು ಬೇಲೀಫ್ನ ಉಪಯೋಗದ ಬಗ್ಗೆ ಹೇಳುತ್ತಾ ಹೋದರೆ ಹಲವಾರು ಉಪಯೋಗಗಳು ಇದೆ. ಹಾಗೂ ಈ ಒಂದು ಬೇಲೀಫ್ನ ಅತ್ಯುತ್ತಮವಾದ ಪರಿಹಾರವೇನು ಅಂದರೆ ನಿಮ್ಮ ಯಾವುದೇ ಆಸೆ, ಆಕಾಂಕ್ಷೆಗಳು, ಬಯಕೆಗಳು ಅಂದರೆ ನಿಮಗೆ ಕೆಲಸ ಬೇಕಾಗಿದ್ರೆ ಅಥವಾ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಹಣದ ಸಮಸ್ಯೆ ಇದ್ರೆ, ನಿಮ್ಮ ಸಾಲ ತೀರಬೇಕು ಅಂದರೆ ಅಥವಾ ನಿಮ್ಮ ಮನೆ ಕಟ್ಟಬೇಕು ಅಂದರೆ ಅಥವಾ ನೀವು ಕಾರನ್ನ ಕೊಂಡ್ಕೊಳ್ಬೇಕು ಎಂಬ ಒಂದು ಆಸೆ ಇದ್ರೆ ಆ ಎಲ್ಲ ಆಸೆಗಳನ್ನು ಈ ಒಂದು ಬೇಲೀಫ್ ಈಡೇರಿಸುತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ ಆಸೆಯನ್ನು ಆ ಒಂದು bayleaf ಮೇಲೆ ಅಂದರೆ ಆ ಒಂದು ಪಲಾವ್ ಎಲೆ ಮೇಲೆ ಬರೆದು ಸುಡುವುದರಿಂದ ನಿಮ್ಮ ಎಲ್ಲ ಕನಸುಗಳು ನನಸಾಗುತ್ತದೆ ಸ್ನೇಹಿತರೆ. ಅದರಲ್ಲೂ ಉತ್ತಮವಾಗಿರುವಂತಹ ಶುಭ ಗಳಿಗೆ, ಶುಭ ದಿನಗಳಂದು, ಹುಣ್ಣಿಮೆ ದಿನದಂದು ಮಾಡಿದರೆ ಅತ್ಯುತ್ತಮ ಪರಿಹಾರ ಸಿಗುತ್ತದೆ ಎಂಬ ಒಂದು ಮಾತಿದೆ ಕೂಡ. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು ಇಷ್ಟೇ. ಅಂದರೆ ನಿಮ್ಮ ಯಾವುದೇ ಒಂದು ಆಸೆಯನ್ನು, ನಿಮ್ಮ ಬಯಕೆಯನ್ನು ಒಂದು ಒಣಗಿದ bayleaf ಅಥವಾ ಪಲಾವ್ ಎಲೆ ಮೇಲೆ ಅದನ್ನು ನೀಟಾಗಿ ಬ್ಲೂ ಪೆನ್ ಅಥವಾ ಗ್ರೀನ್ ಪೆನ್ನಿನಲ್ಲಿ ಬರೆದುಕೊಳ್ಳಿ. ನಿಮಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇದ್ರೆ ಅಥವಾ ಯಾವುದೇ ರೀತಿಯ ಕೆಲಸದ ಸಮಸ್ಯೆ ಇದ್ರೆ ಅಥವಾ ನಿಮಗೆ ಏನಾದರೂ ಒಂದು ವಸ್ತು ಬೇಕಾಗಿದ್ರೆ, ಕಾರು ಅಥವಾ ಮನೆ, ಇನ್ನಿತರ ಯಾವುದೇ ರೀತಿಯ ನಿಮ್ಮಿಷ್ಟದ ಬಗ್ಗೆ ಈ ಒಂದು ಆಸೆಯನ್ನು ನಿಮ್ಮ ಆ ಒಂದು ಎಲೆಯ ಮೇಲೆ ಬರೆಯಬೇಕು. ಆ ಒಂದು ಪಲಾವ್ ಎಲೆಯನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಇಚ್ಛೆಯನ್ನು, ನಿಮ್ಮ ಬಯಕೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಅಂದರೆ ಮ್ಯಾನಿಫೆಸ್ಟೇಷನ್ ಮಾಡಿಕೊಳ್ಬೇಕು. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಕಾರ್ಯ ಸಾಧನೆ ಆಗಿದೆ ಎಂದು ಭಾವಿಸಿಕೊಳ್ಳಬೇಕು. ನಂತರ ನಿಮ್ಮ ಮನಸ್ಸಿನಲ್ಲಿ ಅದನ್ನು ನೋಡಲು ಪ್ರಾರಂಭಿಸಿ ಹಾಗೂ ನಿಮ್ಮ ಎಲ್ಲ ಕನಸುಗಳು ನನಸಾಗಿದೆ ಎಂದು ಭಾವಿಸಬೇಕಾಗುತ್ತದೆ. ಹೌದು ಸ್ನೇಹಿತರೆ, ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ನಿಮ್ಮ ಎಲ್ಲ ಬಯಕೆಗಳು ಈಡೇರುತ್ತದೆ ಸ್ನೇಹಿತರೆ. ನಂತರ ಈ ಒಂದು ಬೇ ಲೀಫ್ ಅನ್ನು ತೆಗೆದುಕೊಂಡು ದೀಪದಲ್ಲಿ, ಅಂದರೆ ಹೆಚ್ಚಿನದಾಗಿ ತುಪ್ಪದ ದೀಪವನ್ನು ಬಳಸಿದರೆ ಉತ್ತಮವೆಂದು ಹೇಳಲಾಗುತ್ತದೆ. ಆ ಒಂದು ಬೇ ಲೀಫನ್ನು ತೆಗೆದುಕೊಂಡು ಆ ದೀಪದಲ್ಲಿ ಸುಡಬೇಕು. ನಂತರ ಸುಟ್ಟ ನಂತರ ಆ ಒಂದು ಬೂದಿಯನ್ನು ತೆಗೆದುಕೊಂಡು ಯಾವುದಾದರೂ ಹರಿಯುವ ನೀರಿಗೆ ಹಾಕಬೇಕು ಅಥವಾ ಯಾವುದಾದರೂ ಗಿಡದ ಕೆಳಗಡೆ ಮಣ್ಣಿಗೆ ಹಾಕಬೇಕು. ಇದರಿಂದಾಗಿ ನಿಮ್ಮ ಇಚ್ಛೆಗಳು ಶೀಘ್ರವಾಗಿ ಪೂರ್ಣಗೊಳ್ಳುತ್ತದೆ ಸ್ನೇಹಿತರೆ. ಅತ್ಯಂತ ಪರಿಣಾಮಕಾರಿಯಾದಂತಹ ಈ ಒಂದು ಪಲಾವ್ ಎಲೆಯ ಪರಿಹಾರ ಯಾರಾದರೂ ಮಾಡಬಹುದು ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ಮಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂತಹ ಒತ್ತಡವು ನಿವಾರಣೆಯಾಗುತ್ತದೆ, ನಿಮ್ಮ ಕನಸುಗಳು ನನಸಾಗುತ್ತದೆ, ನಿಮ್ಮ ಜೀವನದಲ್ಲಿ ಅಂದುಕೊಂಡಿರ್ತಕ್ಕಂಥ ಎಲ್ಲ ಕಾರ್ಯಗಳು ಸಿದ್ಧಿಸುತ್ತದೆ ಸ್ನೇಹಿತರೆ. ಹಾಗೂ ಹಣದ ಸಮಸ್ಯೆಗಳು ಎದುರಿಸ್ತಾ ಇದ್ರೆ ಆ ಎಲ್ಲ ಹಣದ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಹಾಗೂ ಪ್ರತಿನಿತ್ಯವಾಗಿ ಈ ಒಂದು ಪಲಾವ್ ಎಲೆಯನ್ನು ನಿಮ್ಮ ಬಳಿ ಇರಿಸಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಸಹ ನೀವು ಕಾಣಬಹುದು ಸ್ನೇಹಿತರೆ. ಹೌದು, ಈ ರೀತಿಯಾದಂತಹ ಪರಿಹಾರಗಳನ್ನು ನಾವು ಮಾಡುವುದರಿಂದ ಆರ್ಥಿಕ ಸಮಸ್ಯೆಗಳು ಸೇರಿದಂತೆ ಜೀವನದಲ್ಲಿನ ಬಹುತೇಕ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಸ್ನೇಹಿತರೆ. ಈ ರೀತಿಯಾದಂತಹ ಹಲವಾರು ಪರಿಹಾರಗಳು ಮತ್ತು ಸಲಹೆಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.